ಕರ್ತನಲ್ಲಿ ಪ್ರೀತಿಯುಳ್ಳ ಕೇಳುಗರೆ, ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನೇ ಈಡುಕೊಟ್ಟು ನಮ್ಮನ್ನು ಬಿಡುಗಡೆ ಮಾಡಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಕಳೆದ 2 ವಾರಗಳಿಂದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಲೆಯ ಮೇಲೆ ರೋಮಾಯ ಸಿಪಾಯಿಗಳು ಯಾಕೆ ಮುಳ್ಳಿನ ಕಿರೀಟವನ್ನಿಟ್ಟರು ಅಥವಾ ಯಾಕೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ 2 ಸಂಗತಿಗಳನ್ನು ತಿಳಿದುಕೊಳ್ಳುವಂತೆ ಕರ್ತನು ತಾನೇ ಸಹಾಯ ಮಾಡುತ್ತಾ ಬಂದನು. ಈ ದಿನವೂ ಕೂಡ ಕರ್ತನ ಸಹಾಯದಿಂದ ಮೂರನೇ ಅಂಶವನ್ನು ತಿಳಿದುಕೊಳ್ಳೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯಭಾಗ ವಿಮೋಚನೆ ಕಾಂಡ 22ನೇ ಅಧ್ಯಾಯ 6ನೇ ವಚನದಲ್ಲಿ ಮುಳ್ಳು ಈಡು ಕೊಡುವುದಕ್ಕೆ ಗುರುತಾಗಿರುವುದನ್ನು ಕಾಣುವವರಾಗಿದ್ದೇವೆ. ಒಬ್ಬನು ಹೊತ್ತಿಸಿದ ಬೆಂಕಿ ಅಕಸ್ಮಾತ್ತಾಗಿ ಮುಳ್ಳಿನ ಗಿಡಗಳಿಗೆ ಹತ್ತಿ ಅದರಿಂದ ಮತ್ತೊಬ್ಬನ ದವಸದ ರಾಶಿಗಳಾಗಲಿ ಬೆಳೆಯಾಗಲಿ ಹೊಲವಾಗಲಿ ಸುಟ್ಟು ಹೋದರೆ ಬೆಂಕಿ ಹೊತ್ತಿಸಿದವನು ಈಡು ಕೊಡಬೇಕು ಎಂಬುದಾಗಿ ದೇವರು ಮೋಶೆಯ ಮೂಲಕವಾಗಿ ಇಸ್ರಾಯೇಲರಿಗೆ ಆಜ್ಞಾಪಿಸಿರುವುದನ್ನು ಕಾಣುವವರಾಗಿದ್ದೇವೆ. ಅದೇ ರೀತಿಯಾಗಿ ವಿಮೋಚನೆ ಕಾಂಡ ಪುಸ್ತಕ 21ನೇ ಅಧ್ಯಾಯ 23ನೇ ವಚನದಲ್ಲಿ ಒಂದು ವೇಳೆ ನಾವು ಗಮನಿಸುವುದಾದರೆ, ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಕೈಗೆ ಕೈ, ಕಾಲಿಗೆ ಕಾಲು, ಬರೆಗೆ ಬರೆ, ಗಾಯಕ್ಕೆ ಗಾಯ, ಏಟಿಗೆ ಏಟು, ಪ್ರಾಣಕ್ಕೆ ಪ್ರಾಣ, ಈ ಮೇರೆಗೆ ಪ್ರತಿದಂಡನೆಯಾಗಬೇಕು ಎಂಬುದಾಗಿ ದೇವರು ಆಜ್ಞಾಪಿಸಿರುವನು. ಪ್ರಿಯರೇ, ಈಗ ಆಲೋಚನೆ ಮಾಡೋಣ. ಈ ದಿನ ದೇವರ ಮಕ್ಕಳು, ದೇವರ ಜನರು ಎಂಬುದಾಗಿ ಹೆಸರುಗೊಂಡಂಥ ನಾವು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ನಮ್ಮ ಜೀವಿತದಲ್ಲಿ ನಮ್ಮ ಕೃತ್ಯಗಳಿಂದ, ನಮ್ಮ ಮಾತುಗಳಿಂದ ಮತ್ತು ನಮ್ಮ ವರ್ತನೆಗಳಿಂದ ಅನೇಕರಿಗೆ ನಷ್ಟವನ್ನುಂಟು ಮಾಡಿದ್ದೇವೆ, ಅನೇಕರ ಮನಸ್ಸನ್ನು ನೋಯಿಸಿದ್ದೇವೆ, ಅನೇಕರಿಗೆ ಗಾಯಪಡಿಸಿದ್ದೇವೆ, ಅನೇಕರಿಂದ ದೋಚಿಕೊಂಡಿದ್ದೇವೆ. ಆದರೂ ಈ ಮೇಲಿನ ಯಾವ ವಿಷಯಗಳಿಗಾಗಿಯೂ ನಾವು ಪ್ರತಿದಂಡನೆಯನ್ನ ಅನುಭವಿಸಲೇ ಇಲ್ಲ, ಈಡು ಕೊಡಲೇ ಇಲ್ಲ. ಇನ್ನು ಕೆಲವರು ಅನೇಕರ ಜೀವಿತದಲ್ಲಿ ತುಂಬಲಾರದಂಥ ನಷ್ಟವನ್ನುಂಟು ಮಾಡಿದ್ದಾರೆ. ಉದಾಹರಣೆಗೆ ಅಪೋಸ್ತಲನಾದ ಪೌಲನು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ಸಭೆಯನ್ನು ಹಿಂಸೆಪಡಿಸುತ್ತಿದ್ದಂಥ ವ್ಯಕ್ತಿ, ಸ್ಟೆಫನನ ಕೊಲೆಗೆ ಸಮ್ಮತಿಸಿದಂಥ ವ್ಯಕ್ತಿಯಾಗಿದ್ದನು. ಈ ದಿನಗಳಲ್ಲಿಯೂ ರಕ್ಷಣೆ ಹೊಂದಿ ಕರ್ತನನ್ನು ಸೇವಿಸುತ್ತಿರುವ ವಿಶ್ವಾಸಿಗಳಲ್ಲಿ, ಕರ್ತನ ಸೇವೆ ಮಾಡುತ್ತಿರುವ ಸೇವಕರಲ್ಲಿ ಅನೇಕರು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ಪೌಲನ ಹಾಗೆ ಅನೇಕರ ಜೀವಿತದಲ್ಲಿ ತುಂಬಲಾರದಂಥ ನಷ್ಟವನ್ನುಂಟು ಮಾಡಿದವರೇ ಆಗಿದ್ದಾರೆ. ಆದರೂ ಈ ಯಾವ ವಿಷಯಗಳಿಗಾಗಿ ಅವರು ಪ್ರತಿದಂಡನೆಯನ್ನ ಅನುಭವಿಸಲೇ ಇಲ್ಲ, ಈಡು ಕೊಡಲೇ ಇಲ್ಲ.
ಆದರೆ ಈ ದಿನ ಯೇಸು ಕ್ರಿಸ್ತನಲ್ಲಿ ನಂಬಿಕೆಯಿಟ್ಟು ರಕ್ಷಣೆ ಹೊಂದಿ ದೇವರ ಮಕ್ಕಳು, ಪರಿಶುದ್ಧರು, ನಿರ್ದೋಷಿಗಳು ಎಂಬುದಾಗಿ ಬಿರುದನ್ನು ಹೊಂದಿಕೊಂಡಿದ್ದಾರೆ. ಹಾಗಾದರೆ ನಾವು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ಮಾಡಿರುವ ಈ ಎಲ್ಲ ಪಾಪ ಕಾರ್ಯಗಳಿಗಾಗಿ, ಈ ನಷ್ಟಗಳಿಗಾಗಿ ಪ್ರತಿ ದಂಡನೆಯನ್ನು ಅನುಭವಿಸುವವರು ಯಾರು? ಆ ನಷ್ಟವನ್ನು ತುಂಬಿಸಿಕೊಡುವವರು ಯಾರು ಎನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಬರ್ತದೆ. ಪ್ರಿಯರೇ, ನಾವು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ಮಾಡಿರುವ ಈ ಎಲ್ಲ ಪಾಪಕೃತ್ಯಗಳಿಗಾಗಿ, ನಾವು ನಮ್ಮ ನೆರೆಯವರಿಗೆ ಮಾಡಿರುವ ಎಲ್ಲ ನಷ್ಟಗಳಿಗಾಗಿ, ದ್ರೋಹಗಳಿಗಾಗಿ ಈಡು ಕೊಡುವುದಕ್ಕಾಗಿಯೇ, ಅದರ ಪ್ರತಿದಂಡನೆಯನ್ನು ಅನುಭವಿಸುವುದಕ್ಕಾಗಿಯೇ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡು ನಮ್ಮ ಸ್ಥಾನದಲ್ಲಿ ನಿಂತು ನಾವು ಅನುಭವಿಸಬೇಕಾಗಿದ್ದ ದಂಡನೆಯನ್ನ ಆತನು ಅನುಭವಿಸಿ ಆ ಘೋರವಾದ ಶಿಲುಬೆಯ ಮೇಲೆ ತನ್ನ ಪರಿಶುದ್ಧವಾದ ರಕ್ತವನ್ನು ಸುರಿಸಿ ತನ್ನ ಪ್ರಾಣವನ್ನೇ ಈಡುಕೊಟ್ಟು ನಾವು ನಮ್ಮ ನೆರೆಯವರಿಗೆ ಮಾಡಿರುವ ನಷ್ಟವನ್ನೆಲ್ಲ ಆತನು ಭರಿಸಿದ್ದಾನೆ. ನಮ್ಮ ಸಾಲವನ್ನೆಲ್ಲ ಆತನೇ ತೀರಿಸಿದ್ದಾನೆ. ನಿಜವಾಗಿಯೂ ಆತನು ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು. ಆತನು ಹೊತ್ತ ಹೊರೆ ನಮ್ಮ ಸಂಕಟವೇ ಹೌದು. ನಮ್ಮ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು. ನಮ್ಮ ಅಪರಾಧಗಳ ನಿಮಿತ್ತ ಆತನು ಜಜ್ಜಲ್ಪಟ್ಟನು. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನ ಆತನು ಅನುಭವಿಸಿದನು ಎಂಬುದಾಗಿ ಪ್ರವಾದಿಯಾದಂತೆ ಯೆಶಾಯನು ತನ್ನ ಪುಸ್ತಕದ 53ನೇ ಅಧ್ಯಾಯದಲ್ಲಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ಪ್ರಿಯರೇ, ಇನ್ನು ಮೇಲೆ ಜೀವಿಸುವವರಾದ ನಾವು ನಮಗೋಸ್ಕರ ಜೀವಿಸದೆ ನಮಗೋಸ್ಕರ ತನ್ನ ಪ್ರಾಣವನ್ನೇ ಈಡುಕೊಟ್ಟು ನಮ್ಮ ದಂಡನೆಯನ್ನು ಅನುಭವಿಸಿ ನಮ್ಮ ಸಾಲವನ್ನೆಲ್ಲ ತೀರಿಸಿದ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗಾಗಿ ಜೀವಿಸುತ್ತಾ ಆತನ ಸಾಕ್ಷಿಯುಳ್ಳ ಮಕ್ಕಳಾಗಿ ಈ ಲೋಕದಲ್ಲಿ ಬಾಳೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ಈ ಸುಂದರವಾದಂಥ ಹೊಸ ದಿನಕ್ಕಾಗಿ, ಈ ಉದಯ ಕಾಲಕ್ಕಾಗಿ, ನೀನು ಮಾತಾಡಿದಂಥ ಜೀವವುಳ್ಳ ವಾಕ್ಯಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಹೌದು ಸ್ವಾಮಿ, ನಾವು ರಕ್ಷಣೆ ಹೊಂದುವುದಕ್ಕಿಂತ ಮುಂಚೆ ನಮ್ಮ ನೆರೆಯವರಿಗೆ ಮಾಡಿದಂಥ ಎಲ್ಲ ನಷ್ಟಗಳನ್ನು ಭರಿಸುವುದಕ್ಕಾಗಿ ನೀನು ನಿನ್ನ ತಲೆ ಮೇಲೆ ಮುಳ್ಳಿನ ಕಿರೀಟವನ್ನಿಟ್ಟು ನಮ್ಮ ಸಾಲವನ್ನೆಲ್ಲ ತೀರಿಸಿದ್ದಿ. ನಿನ್ನ ಮಕ್ಕಳನ್ನಾಗಿ ನಿನ್ನ ಸನ್ನಿಧಿಯಲ್ಲಿ ನಮ್ಮನ್ನು ನಿಲ್ಲಿಸಿಕೊಂಡಿದ್ದಿ. ಅದಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ನಿನ್ನ ತ್ಯಾಗ ಬಲಿದಾನಗಳನ್ನು ನಮ್ಮ ಜೀವಿತದುದ್ದಕ್ಕೂ ನಾವು ನೆನಪು ಮಾಡಿಕೊಳ್ಳುತ್ತಾ ನಿನಗಾಗಿ ಜೀವಿಸುತ್ತಾ ನಿನ್ನ ನಾಮವನ್ನು ಎತ್ತಿ ಹಿಡಿಯುವಂತೆ ನಿನ್ನ ಕೃಪಾ ಸಹಾಯವನ್ನು ಅನುಗ್ರಹ ಮಾಡು. ವಿಶೇಷವಾಗಿ ಈ ದಿನ SSLC ಪರೀಕ್ಷೆಗಳನ್ನು ಎದುರಿಸುವುದಕ್ಕಾಗಿ ಸಿದ್ಧಗೊಳ್ಳುತ್ತಿರುವಂಥ ಪ್ರಿಯ ಮಕ್ಕಳೆಲ್ಲರನ್ನ ನಾವು ನೆನಪಿಗೆ ತಂದುಕೊಳ್ಳುತ್ತೇವೆ. ಈ ದಿನದ ಪರೀಕ್ಷೆಯಲ್ಲಿ ಪ್ರಿಯ ಮಕ್ಕಳು ಉತ್ತಮವಾದ ರೀತಿಯಲ್ಲಿ ಬರೆದು ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕಾಗುವಂತೆ ನಿನ್ನ ಕೃಪೆನ ಅನುಗ್ರಹ ಮಾಡು. ಈ ದಿನದ ನಮ್ಮೆಲ್ಲ ಸೇವಾ ಕಾರ್ಯಗಳನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.